ಹಲೋ.
ಹಾ, ಹೇಳ.
ಅಣ್ಣ, ನಾಲ್ಕು ಮಂದಿ ಸೇರಿ ಅವ್ನು ನಾವು ಚುಚ್ಚಿ ಬಿಟ್ಟಿವಿ ಅಣ್ಣ.
ಎಲ್ಲಿ?
ಅಣ್ಣ, ನಮ್ ಸುಪಾರಿ ಕೊಟ್ಟ ನಾವ 25 ಲಕ್ಷ ರೂಪಾಯಿ ಹುಬ್ಳಿ ಅವ್ರ ಕರೆಸಿ ನನ್ ಸುಪಾರಿ ಕೊಟ್ಟಿದ್ದ ನೋಡ.
ಯಾರವ?
ಅವ ಶಿವು, ಹೊನ್ನಳ್ಳಿ ಶಿವಣ್ಣ. ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ.
ಕೊಡೋಣ.
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ. ಇದ್ರ ಕಡೆ ಅವ್ರ ಮನೆ ಐತ್ ನೋಡಣ, ಇಲ್ಲೇ ಅಂಬೇಡ್ಕರ್ ಓಣಿ ಮೂರ್ತಿ. ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ್, ಬಂಗಾರ ಹಿಂಗಾರ ಚೈನ್ ಹಾಕೊಂಡೆ, ಹೊನ್ನಳ್ಳಿ ಶಿವ. ಹಾ ಅಣ್ಣ, ಅವ್ನ್ ಮುಗಿದ್ ನೋಡೋಣ ಕೆಲ್ಸ. ಹಾಕೊಂಡ್ ಹೋಗ್ಯಾರ ನೋಡಂಗ, ಗಂಟಾಲ ಕಟ್ಟಾಗಿತ್ತು ನೋಡೋಣ, ಹಂಗ್ ಹೊಡ್ದೆ ಅವಂಗ.
ಅಂತದ್ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಹುಬ್ಳಿ ಹುಡುಗರಿಗೆ ನನ್ಗೆ ಕೊಡ್ಸಾಕತ್ತಿದಣ್ಣ. ನನ್ಗೆ ಬೆನ್ನ ಹತ್ತಿದ್ರೆ ಕಾರ್ ತಗೊಂಡ ಎಂತ ಎಂತ ಸಾಮಾನ್ ತಗೊಂಡಿಲ್ಲಣ್ಣ. ನೀನ್ ನೋಡಿದಂದ್ರೆ ಹುಚ್ಚಾಗ್ತಿದ್ಯಣ್ಣ. ಅಣ್ಣ, ನಾನ್ ಸ್ವಲ್ಪ ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗ್ಪ ಅಣ್ಣ, ನಾ ಬರೋ ಮಟ.
ಅಲ್ಲೋ, ನೀ ಎದಕ್ ಬೇಕು ಮರೆ ಅಂತದೆಲ್ಲ ನಿನಗೆ?
ಅಣ್ಣ, ನಾ ತಪ್ಪ ಮಾಡೇನೆ ಇರ್ಲಿ ಅಣ್ಣ, ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗೋಣ, ದಯವಿಟ್ಟು ಅಣ್ಣ.
ನೀ ಎಲ್ಲದೀಗ?
ಈಗ ನಾ ಅದೇನಣ್ಣ, ಎಲ್ಲೇ ಒಂದ್ ಹೊರಗ ನಾ ಎಲ್ಲೇ ಒಂದ್ ಕಡೆ ಹೊಂಟೇನಣ್ಣ. ನಾ ಸಿಲಿಂಡರ್ ಹಾಕ್ತೀನಿ, ಬ್ಯಾರೆ ಊರಾಗ ಹೋಗಿ ನಮ್ಮ ಮನೆಯವ್ರು ನೋಡ್ಕೊಂಡ್ ಹೋಗೋಣ ಪ್ಲೀಸ್ ಅಷ್ಟೇ.
ಅಲ್ಲೋ, ನೀ ಏನ್ ಶಾಣೆ ಇದೀವ ನೀನ್? ನಿನಗ ಅಂತದೆಲ್ಲ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಸಾರಿ ನಾ ಇಲ್ಲಿ ತಗೋಣ, ಅವ ನನ್ಗೆ ಬಾಳ್ ಖರಾಬ್ ಮಾಡಿದ ಅವನು, ನನ್ ಜೀವ ಹೋಗಿತ್ತಣ್ಣ ಅಲ್ಲಿ.
ಎದ್ರ ಸಲುವಾಗಿ ಅದ?
ಅಣ್ಣ, ಅದು ಮೊನ್ನೆ ಒಂದ್ ಮ್ಯಾಟ್ರನ್ಯಾಗ ಅವಂಗ ಅವ್ನ ಡ್ರೈವರ್ಗೆ ಹೊಡೆದಿದ್ವಿ ನಾವು.
ಯಾವ ಡ್ರೈವರ್ಗೆ?
ಹಾ, ಅವ್ನ ಡ್ರೈವರ್ ಕುಡ್ದ ಅಂತ ಹೇಳಿ ಅಣ್ಣ.
ಹಾ.
ಹಾ, ಅದ್ ಮುಗೀತ, ನನ್ ಮ್ಯಾಗ ಕೇಸ್ ಗೀಸ್ ಮಾಡಕ್ ಹೋದವ, ಅಷ್ಟಕ್ಕೆ ಮುಗೀತಣ್ಣ ಅದ.
ಹಾ.
ಇವಂದ ಹೆಣ್ಮಕ್ಳ ಕುಟ ಇದ್ದಿದ್ದ ಫೋಟೋ ಗಿಟೋ ಅವೆಲ್ಲೆಲ್ಲ ಏನೇನೋ ಕಾಪಿ ಇದ್ವು ಅಣ್ಣ ನನ್ ಕಡೆ.
ಹಾ.
ಹಾ, ಕಾಪಿ ಇಟ್ಕೊಂಡಿದ್ದಣ. ಈ ಕಾಪಿ ಸಂಬಂಧ ನಂದು ಡೀಲ್ ಕೊಟ್ಟು ಬಿಟ್ಟ ನೋಡೋಣ ಇವ. ನನ್ ಕಡೆ ವಿಡಿಯೋ ಅದಣ್ಣ ಗರ್ದ ಕಡೆ.
ಹಾ.
ಹುಬ್ಳಿ ಹುಡುಗರ 20 ಲಕ್ಷ ರೂಪಾಯಿ ಕೈಯಾಗ ಕ್ಯಾಶ್ ಇಟ್ಕೊಂಡ್ ಹೊಂಟಾರ. ಇವ್ ಒಬ್ಬ ಅದಾನ ಇಂಟ್ರಿ, ಅದ್ರಾಗ ಬಡ್ಡಿ ಹಣೆ ಒಬ್ಬ ಅದಾನ. ಹಾ, ಅವ್ರ ವಿಡಿಯೋನ ಐತಣ್ಣ ನನ್ ಕಡೆ. ಅವ್ರು ಹೆಂಗ್ ಡೀಲ್ ಮಾಡಕ್ ಕುಂತಾರ, ಅವ್ರ ಎಷ್ಟ್ ರೊಕ್ಕ ಮಾಡ್ತಾರ ಅಣ್ಣ, ಅದ್ ನಿನ್ ವಿಡಿಯೋ ಹಾಕ್ತೀನಿ ನೋಡೋಣ. ಬನ್ನೂರ್ ನಡಿಲೇ ಇದೆ, ಬನ್ನೂರ್ ನಡೀದೆ. ಹಲೋ. ಈಗ ಅಣ್ಣ ನೋಡೋಣ, ಸ್ವಲ್ಪ ಮನೆಯವ್ರಿಗೆ ಪ್ಲೀಸ್ ಅಣ್ಣ, ನೋಡ್ಕೊಂಡ್ ಹೋಗೋಣ ನಾ ಬರೋ ಮಟ.
ಅಲ್ಲೋ, ನಿನಗೆ ಎದಕ್ ಬೇಕು ಅಶ್ರಫ್ ಅದ?
ಅಣ್ಣ ಇರ್ಲಿ ತಗೋಣ, ಅವ ನನ್ ಬಾಳ್ ಕೊಟ್ಟ ನನ್ ಕೂಟ ಸೀನ್ ಮಾಡಿದ್ದ.